ಹಾಯ್, ಹಲೋ, ನಮಸ್ಕಾರ. ವಿಶ್ವಾದ್ಯಂತ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾರಸಿಕರಿಗೆ, ದೇಶ ಕಾಯೋಧನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಬುಟಾಣಿ ನನ್ನ ಫೇವ್ರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ fun man show Kannada ಸ್ವಾಗತ ಸುಸ್ವಾಗತ. ಈ ನಿಮ್ಮನೆಯ ಉಂಡಾಡಿ ಗುಂಡನ್ನ, ನಿಮ್ಮನೆಯ ಈ ಫನ್ ಮ್ಯಾನ್ನ, ನಿಮ್ಮನೆಯ ಈ ಕನ್ನಡಿಗನ್ನ ಫಸ್ಟ್ ಟೈಮ್ ನೋಡ್ತೀರ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಬಿಸಿ ಬಿಸಿಯಾದಂಥ ಬೆಳಿಗ್ಗೆ ಬೆಳಿಗ್ಗೆ ಬಿಸಿ ಬಿಸಿಯಾದಂಥ thatte idli, ಖಾರ chutney ಜೊತೆಗೆ ಬಿಸಿ ಬಿಸಿ ಪೂರಿ ತಿನ್ನಕ್ಕೆ ಹೋಗ್ತಾ ಇದೀವಿ. ಎಲ್ಲಿ ಅಂತ ಕೇಳಿದ್ರ, ಇದನ್ನ ಮಾಡ್ಕೊಡೋ ಅಂಥದ್ದು ಇನ್ಯಾರು ಅಲ್ಲ, ನಮ್ಮ ಅಕ್ಕ. ಬನ್ನಿ, ನಮ್ಮ ಅಕ್ಕನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ವಿಡಿಯೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬನ್ನಿ, ಬಿಸಿ ಬಿಸಿ ಎಕ್ಸ್ಟ್ರಾರ್ಡಿನರಿ ಆಗಿರುವಂಥ idli ಜೊತೆಗೆ ಪಕ್ಕ ರುಚಿಯಾದಂಥ ಪೂರಿನ ತಿನ್ನೋಣ, ಮಜಾ ಮಾಡೋಣ. ಬನ್ನಿ.
ರೈಸ್ ರೈಸ್ ಪಲಾವ್ ಇದೆಯಲ್ಲ, ಪಲಾವ್ ಮೊಸರು ಕೊಡಿ, chutney ಬೇಕು. ಅಣ್ಣ ಎಷ್ಟು ಅಣ್ಣ? ಅಣ್ಣ ಒಂದು ಪ್ಲೇಟಾ ಒಂದು ಸಿಂಗಲ್? ಸರ್ ಏನು ಕೊಡ್ಲಿ? ದೋಸೆನಾ? ಸರ್ ಒಂದು 2 ನಿಮಿಷ ಆಗುತ್ತೆ. ಪೂರಿ ಆಂಟಿ, ಪೂರಿ.
ದೋಸೆ ದೋಸೆ ಹಾಕ್ಕೊಡ್ತೀರಾ?
ಹಾಕ್ಬಿಡಿ. ಬೆಳಿಗ್ಗೆ ಸುಮಾರು ಒಂದು 7 ಗಂಟೆಗೆ ಬಂದು 8 ಗಂಟೆಗೆ idli ಮಾಡೋದನ್ನು, ಬಿಸಿ ಬಿಸಿ ಮಸಾಲೆ ಬೋಂಡ ಮಾಡುವಂಥದ್ದನ್ನು, ದೋಸೆ ಮಾಡುವಂಥದ್ದನ್ನು ನೋಡಿದೆ. ಅದು ವಿಶೇಷವಾಗಿ ಐಶು ಅಕ್ಕ ಅವ್ರು ಮಾಡಿಕೊಟ್ಟಂಥ ಪೂರಿ ನನಗೋಸ್ಕರ ಆನ್ the way ಬರ್ತಾ ಇದೆ. ಅದಕ್ಕೆ ಮುಂಚೆ ಬಿಸಿ ಬಿಸಿ idli, thatte idli ಹೇಗಿದೆ ನೋಡಿ. ತಟ್ಟೆ ಇಡ್ಲಿನ ಹಿಂಗೆ ತಗೊಂಡು ಏನಿಲ್ಲ ಕಣ್ರಿ, chutney ಯಲ್ಲಿ ಹಿಂಗೆ ಹತ್ಕೊಂಡು ಚಾಸ್ I love you ಅಂತ ನಿಮ್ಗೆ ಹೇಳ್ತಾ Idli ಸಾಫ್ಟ್ ಸಾಫ್ಟ್ ಆಗಿತ್ತು ಅಂದರೆ ಟೆಕ್ಸ್ಚರು, chutney ಅಂತೂ ಒಗ್ಗರಣೆ ಹಾಕಿಲ್ಲ, ಆದರೆ ಖಾರವಾಗಿ ಸಖತ್ತಾಗಿದೆ. ತೆಂಗಿನಕಾಯಿ ಹುರುಗಡ್ಲೆಯನ್ನು ಹಾಕಿ ಶುಂಠಿಯನ್ನು ಹಾಕಿ ಮಾಡಿರುವಂಥ ಈ chutney ಗೆ ಲೈಟಾಗಿ ಕೊತ್ತಂಬರಿ ಸೊಪ್ಪನ್ನು ತೋರಿಸಿದ್ದಾರೆ. ಕೊತ್ತಂಬರಿ ಸೊಪ್ಪಿನ ಜೊತೆ ಲೈಟಾಗಿ ಕರ್ಬೇವಿನ ಸೊಪ್ಪನ್ನು ಹಾಕಿ ಮಾಡಿರುವಂಥದ್ದು, ಬಟ್ ಒಗ್ಗರಣೆ ಹಾಕಿಲ್ಲ. ಎಲ್ಲ ಹಾಕಿ ರುಬ್ಬಿರುವಂಥ ಈ ಕಾಯಿ chutney ಜೊತೆಗೆ ಈ idli, thatte idli ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣುತ್ತೆ, ಆದರೆ ರುಚಿ ವಂಡರ್ಫುಲ್. idli ನೋಡ್ದಿದ್ದಲ್ಲೇ ಗೊತ್ತಾಗತ್ತೆ ಸೋಡಾ ಹಾಕಿಲ್ಲ ಅಂತ ಇಡ್ಲಿಗೆ, because ನೋಡಿ ಎಷ್ಟು ತೆಳ್ಳಗಿದೆ ಅಂತ. idli ನಿಂಗೆ ತಗೊಂಡು ಈಗ ಇವ್ರು ಕೊಟ್ಟಿರೋಂಥ ತರಕಾರಿ ಸಾಗು ಹಿಂಗೆ ಹತ್ಕೊಂಡು ಹಿಂಗೆ ತಿಂತೀರ, ನೋಡೋಕ್ಕೆ ಬಾಂಬೆ ಸಾಗು ಥರ ಕಾಣುತ್ತೆ, ಆದರೆ ಬಾಂಬೆ ಸಾಗು ಅಲ್ಲ, ಪಕ್ಕ ಮನೆಯಲ್ಲಿ ಮಾಡಿರುವಂಥ ತರಕಾರಿ ಸಾಗುಗೆ ಚೆನ್ನಾಗಿ ಹುಳಿಯನ್ನು, ತರಕಾರಿ ಲೈಕ್ ಕ್ಯಾರೆಟ್, ಈರುಳ್ಳಿ, ಆಲೂಗಡ್ಡೆ ಇವೆಲ್ಲ ಹಾಕಿದ್ದಾರೆ. ಹಾಕಿ ಮಾಡಿರುವಂಥ ಈ ಸಾಗು ಜೊತೆಗೆ idli ತಿಂದಿದ್ರೆ ಬೇಕು ಬೇಕು ಅನ್ಸತ್ತೆ ಕಣ್ರಿ. ಏನು ಅಂತ ಕೇಳಿದ್ರ, ನಿಮ್ಮ ಪ್ರೀತಿ ಅಲ್ಲಿ ಮೂರು ಪೂರಿ ಬೇಕು. ಸ್ಟೀಲ್ ತಟ್ಟೆ ಮೇಲೆ ಗೋಧಿ ಪೂರಿ, ಗೋಧಿ ಹಿಟ್ಟಲ್ಲಿ ಮಾಡಿರುವಂಥ ಪೂರಿ ಮೂರು, ಒಂದೊಂದು ನನ್ನ ಸೈಜಲ್ಲಿದೆ, ಗೊತ್ತಾಗ್ತಿದೆ ಅಲ್ಲ? ನೋಡಿದ್ರೆ ಈ ಥರ ಅಗಲವಾಗಿದೆ ಪೂರಿ. ಪೂರಿನ ಹಿಂಗೆ ಮುರಿದು ಸಾಗುಲಿ ಹಿಂಗೆ ಹತ್ಕೊಂಡು ಶಸ್ ಫುಲ್ ವಿಡಿಯೋ ನೋಡೋರಿಗೆ I love you ಅಂತ ನಿಮ್ಗೆ ಹೇಳ್ತಾ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದೆ ಪೂರಿ. ಆ idli ಕೊಟ್ಟಂಥ ಸಾಗುನೇ ಇದಕ್ಕೂ ಕೊಟ್ಟಿರುವಂಥದ್ದು. ಆದರೆ ಈ ಸಾಗುಗೋಸ್ಕರ ಇಡ್ಲಿನೂ ತಿನ್ಬೋದು, ಈ ಪೂರಿನೂ ತಿನ್ಬೋದು. ಯಾಕಪ್ಪ ಅಂತ ಕೇಳಿದ್ರ, ಯಾಕೆಂದರೆ ಪೂರಿ ಜೊತೆಗೆ ಈ ಸಾಗು ಪಕ್ಕ ರುಚಿಗುರು. ಏನಪ್ಪ ಅಂದರೆ ಮಾಮೂಲಿ ಹೋಟ್ಲುಗಳಲ್ಲಿ ಸಿಗುವಂಥ ಸಾಗು ಬಾಂಬೆ ಸಾಗು ಅಂಥದ್ದಲ್ಲ, ಮನೆಯಲ್ಲಿ ಮಾಡಿರುವಂಥ ಸಾಗು ಇದು, ಮನೆ ರುಚಿ ಇರುವಂಥ ಸಾಗು. ಜೊತೆಗೆ ಪೂರಿ ಜೊತೆಗೆ ಈ ಖಾರ chutney ಹೇಗಿರುತ್ತೆ.
ತೆಂಗಿನಕಾಯಿ ಕಡಲೆಪಪ್ಪು, ಮೆಣಸಿನ್ಕಾಯಿ ಖಾರಕ್ಕೂ, ಬಿಸಿ ಬಿಸಿ ಪೂರಿಗೂ, ಖಾರ ಚಟ್ನಿಗೂ ರುಚಿ ಏನು ಅಂತ ಕೇಳಿದ್ರ ಚಿಂದಿ ಬಂಬಾಟ್ ಬೆಳಗಿನ ಬೇಟೆ. I am loving it. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹಾಂ, ಹೇಳಿ ಸರ್. ಹಾಂ, ಬಶೀರ್ ಅಂತ.
ಬಶೀರಣ್ಣ. ಏನು ತಿಂತಾ ಇದ್ದೀರಾ ಇವತ್ತು?
ಹಾಂ, ಪೂರಿ ತಿಂತಾ ಇದ್ದೀವಿ.
ಬಿಸಿ ಬಿಸಿ ಪೂರಿ ಹೇಗಿದೆ ಅಣ್ಣ ರುಚಿ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹೌದು,
ಖಾರ ಅನ್ನಿಸ್ತಾ ಸಾಗು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ? chutney ಖಾರ ಅಂತ ಅನ್ನಿಸ್ತಾ?
ಎಲ್ಲ ಎಲ್ಲ ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದೆ. ಯಾವಾಗಲೂ ಬರ್ತಿರ್ತೀರಾ?
ಹಾಂ, ಡೈಲಿ ತಿಂತೀವಿ ಇಲ್ಲಿ.
ನಮಸ್ಕಾರ, ಹೇಗಿದ್ದೀರಾ ಅಶೋಕ್ ಅವರೇ?
ನಮಸ್ಕಾರ. ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಎಷ್ಟು ಅದ್ಭುತವಾಗಿ ಪೂರಿ ಮಾಡಿದ್ರಿ. ಸಾಗು ಅಂತೂ ಸೂಪರ್ ಆಗಿತ್ತು, chutney ಖಾರವಾಗಿತ್ತು. ಹಾಂ, ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಾ ಈ ಐಶು ಕಿಚನ್ನ?
ಈ aishu's kitchen ಅನ್ನೋದು ಹೊಸ ಇನೋವೇಷನ್ ಆ್ಯಕ್ಚುಲಿ. ಒಂದು 4 to 5 months ಆಗ್ತಾ ಬರ್ತಾ ಇದೆ.
ಓಕೆ
ಸಕ್ಸಸ್ಫುಲ್ ಆಗಿ ರನ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ.
ಓಕೆ, ಏನು ಓದಿದ್ದೀರಾ ನೀವು?
ನಾನು BCom complete ಮಾಡಿದ್ದೀನಿ. So I'm a graduate.
Actually ಮಂಗಳಮುಖಿಯರು ಅಂದರೆ ಅಂಗಡಿಗಳಲ್ಲಿ ಹೋಗಿ ದೃಷ್ಟಿ ತೆಗೆಯೋದು, ಪೂಜೆ ಮಾಡೋದು, ಟ್ರಾಫಿಕ್ಕಲ್ಲಿ ನಿಂತ್ಕೊಳ್ಳೋದು ಇವೆಲ್ಲ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ನೀವು ಹೋಟ್ಲು ಮಾಡಬೇಕು, ಹೋಟ್ಲು ಮಾಡಿ ಒಂದು 3-4 ಜನಕ್ಕೆ ಕೆಲಸ ಕೊಟ್ಟು ಒಂದು ಉದ್ಯಮ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ನಮಗೂ ಬಾಳಕ್ಕೆ ಹಕ್ಕಿದೆ, ನಾವು ಸಮಾನತೆಯಾಗಿ ಬಾಳಬೇಕು. ನನ್ನ ಕಮ್ಯುನಿಟಿಗೆ ನಾನೊಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಸೊ ಭಿಕ್ಷಾಟನೆ ಮತ್ತು ಸೆಕ್ಸ್ ವರ್ಕ್ ಮಾತ್ರನೇ ಕೆಲಸ ಅಲ್ಲ, ನಾವು ಒಂದು ಮೇನ್ ಸ್ಟ್ರೀಮಲ್ಲಿ ಬರಬೇಕು, ನಾವು ಎಲ್ಲರಿಗೂ ಎಲ್ಲರ ಥರ ಬದುಕಬೇಕು ಅನ್ನೋ ಒಂದು ಆಸೆ ಇತ್ತು ನನಗೆ. ಸೊ ನಮ್ಮಂಥವ್ರು ನಾವು ಮುಂದೆ ಬಂದಿಲ್ಲ ಅಂದರೆ ಮತ್ತೆ ಯಾರು ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ ಹೇಳಿ? ನಮ್ಮವ್ರಿಗೆ ನಾವೇ ಸಪೋರ್ಟ್ ಮಾಡಬೇಕಾಗತ್ತೆ, ನಮಗೆ ನಾವೇ ಎಕ್ಸಾಂಪಲ್ ಸೆಟ್ ಮಾಡ್ಕೋಬೇಕಾಗತ್ತೆ.
ಓಕೆ,
ಸೊ ಅದೊಂದೇ ಉದ್ದೇಶಕ್ಕೋಸ್ಕರ ನಾನು ಹೋಟೆಲ್ ಪ್ರಾರಂಭ ಮಾಡಿದ್ದೀನಿ. ಇದಕ್ಕೆ ಮುಂಚೆ ನಾನು ಪಾರ್ಲರು ಸ್ಟಾರ್ಟ್ ಮಾಡಿದ್ದೀನಿ, 10 ಇಯರ್ಸಿಂದ ಸಕ್ಸಸ್ಫುಲ್ ಆಗಿ ರನ್ ಆಗ್ತಿದೆ. ಇವಾಗ ಹೋಟೆಲ್ ಉದ್ಯಮದಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ, ತುಂಬ ಒಳ್ಳೆ ಸಕ್ಸಸ್ಸು ಇದೆ ಆ್ಯಕ್ಚುಲಿ.
ಮನೆ ರುಚಿಯನ್ನು ಕೊಡ್ತಾ ಇದ್ದೀರಾ. ನಿಮ್ಮ ಹೋಟ್ಲಲ್ಲಿ ಬೆಳಗ್ಗೆ ತಿಂಡಿಗೆ ಏನೇನು ಸಿಗುತ್ತೆ?
ಸೊ ಬೆಳಗ್ಗೆ ತಿಂಡಿ ಅಂತ ಬಂದಾಗ ಚಿತ್ರಾನ್ನ ಎವ್ರಿ ಡೇ ಇರುತ್ತೆ, ರೈಸ್ ಬಾತ್ ಅನ್ನೋದು ಒಂದು ಯಾವಾಗಲೂ ರೆಡಿ ಎವ್ರಿ ಡೇ ಇರುತ್ತೆ. ಮತ್ತು ದೋಸೆ, ಪೂರಿ, ಮತ್ತು idli ಇದ್ದೇ ಇರುತ್ತೆ.
idli, thatte idli ನೂ ಇರುತ್ತೆ, ಮಾಮೂಲಿ ಇಡ್ಲಿನೂ ಇರುತ್ತೆ.
ತಟ್ಟೆ ಇಡ್ಲಿಯಿಂದ ನಾರ್ಮಲ್ ಇಡ್ಲಿನೂ ಇರುತ್ತೆ.
ಓಕೆ, ಬಹಳ ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಾ. ಸರಿ, aishu's kitchen ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ಸೊ ನಾವು ಮಾರ್ನಿಂಗ್ 8 o'clock start ಮಾಡ್ತೀವಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊಬಿಡ್ತಿದ್ದೀವಿ. ಆಮೇಲೆ ಮಧ್ಯಾಹ್ನ ಊಟ ಇರುತ್ತೆ. ಸೊ ಮಧ್ಯಾಹ್ನ ಊಟಕ್ಕೆ ಬಂದಾಗ ಮುದ್ದೆ ಅಂತೂ ಪಕ್ಕ ಇದ್ದೇ ಇರುತ್ತೆ. ಎವ್ರಿಡೇ ಮಂಡ್ಯ ಸ್ಪೆಷಲ್ ಮುದ್ದೆ ಇರುತ್ತೆ, ಮತ್ತು ಚಪಾತಿ ಇರುತ್ತೆ, ಮತ್ತು ಅನ್ನ ಇರುತ್ತೆ.
ಹುಟ್ಟು ಉಚಿತ ಸಾವು ಖಚಿತ. ಹುಟ್ಟುವಾಗ ನಾವು ಹಿಂಗೆ ಹುಟ್ಟಬೇಕು ಹಾಗೆ ಹುಟ್ಟಬೇಕು ಅಂತ ನಾವು ಯಾರೂ ಅಪ್ಲಿಕೇಶನ್ ಹಾಕಿ ಹುಟ್ಟಕ್ಕಾಗಲ್ಲ. ಪ್ರತಿಯೊಂದೂ ದೇವ್ರ ಲೆಕ್ಕಾಚಾರ. ಗಂಡಾಗಿ ಹುಟ್ಟೋದು, ಹೆಣ್ಣಾಗಿ ಹುಟ್ಟೋದು, ಸಣ್ಣಕ್ಕೆ ಹುಟ್ಟೋದು, ದಪ್ಪಗೆ ಹುಟ್ಟೋದು, ಕುಳ್ಳಕ್ಕೆ ಹುಟ್ಟೋದು, ಹೆಂಗೆ ಹುಟ್ಟೋದೇ ಆಗಿರಲಿ ನಾವೆಲ್ಲರೂ ದೇವ್ರ ಮಕ್ಕಳು. ಅಂಥದ್ರಲ್ಲಿ ಚೆನ್ನಾಗಿರಪ್ಪ ಅಂತ ಎಲ್ಲ ಕಡೆ ಆಶೀರ್ವಾದ ಮಾಡುವಂಥ ಮಂಗಳ ಮುಖಿಯರು ನಮ್ಮ ಅಕ್ಕಂದ್ರ ಥರ ಅವರು. ಆ ಒಕ್ಕ ಬಹಳ ಅದ್ಭುತವಾದ ಉದ್ದೇಶ ಇಟ್ಕೊಂಡು ಕಡಿಮೆ ಬೆಲೆಯಲ್ಲಿ ಸೊಗಸಾದಂಥ ಮನೆ ಸಸ್ಯಾಹಾರಿ ಆಹಾರವನ್ನು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಮತ್ತೆ ಊಟ ಎಲ್ಲವನ್ನು ಕೊಡ್ತಿದ್ದಾರೆ. ನಾವು ಕನ್ನಡಿಗರಾಗೆ ಈ ಐಶು ಅಕ್ಕಂಗೆ ಸಪೋರ್ಟ್ ಮಾಡಿದ್ರೆ ಇನ್ಯಾರು ಮಾಡ್ತಾರೆ? ಅದರಿಂದ ನೀವು ಬನ್ನಿ aishu's kitchen ಕನ್ನಡತಿ ಈ ತಾಯಿಯನ್ನು ಸಪೋರ್ಟ್ ಮಾಡಿ. ನಿಮ್ಮ ಹೋಟ್ಲಿಗೆ ಬರಬೇಕು ಅಂದರೆ ಹೆಂಗೆ ಬರಬೇಕು?
ನಮ್ಮ ಹೋಟೆಲ್ ಬಂದು ತ್ರಿವೇಣಿ ರೋಡಲ್ಲಿದೆ. ಸೊ yeshwanthpur ಸರ್ಕಲಿಂದ ಸ್ಟ್ರೈಟ್ ಒಂದೇ ರೋಡ್ ಬಂದರೆ triveni road ಅಂತ ಬಂದಿದೆ. ಇಲ್ಲಿ ಪಕ್ಕದಲ್ಲಿ ಫಿಶ್ ಕಾರ್ನರ್ ಇದೆ, ಅದು ಪಕ್ಕದಲ್ಲಿ ನಮ್ದು ಇದೆ.
ಪಕ್ಕದಲ್ಲೇ ಇರೋದು. ಅದರಿಂದ ಬನ್ನಿ. ಐಶು ಅಕ್ಕ ಕಷ್ಟ ಇದ್ರೂ ಇಷ್ಟಪಟ್ಟು ಬೇರೆಯವರೆಲ್ಲ ಏನೇನೋ ಮಾಡ್ತಿದ್ರೆ ನಾನು ಇದನ್ನೇ ಮಾಡೋದು ಅಂತ ವಿದ್ಯಾವಂತೆ ಆಗಿ ಹೋಟ್ಲನ್ನು ಮಾಡಿ ಜೊತೆಗೆ ಎಲ್ಲ ನನ್ನಂಥ ಬಡವ್ರ ಮಕ್ಕಳಿಗೆ ಅದ್ಭುತವಾದಂಥ ಊಟವನ್ನು ಕೊಡ್ತಿದ್ದಾರೆ. ಬನ್ನಿ ಐಶು ಅಕ್ಕಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ ಕಣ್ರಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, fun man show Kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಮ್ಮ ಕನ್ನಡತನವನ್ನು, ಕನ್ನಡ ರುಚಿಯನ್ನು, ಕರುನಾಡ ಸ್ವಾದವನ್ನು ತೋರಿಸುವಂಥ ಪ್ರಯತ್ನ, ಈ ಕನ್ನಡಿಗರ ರುಚಿಯನ್ನು ತೋರಿಸುವಂಥ ಒಂದು ಉದ್ದೇಶ ನಿಮ್ಮನೆಯ ಉಂಡಾಡಿಗುಂಡಂದು. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. ಪೀಸ್.